ಇತ್ತೀಚೆಗೆ ಕರ್ನಾಟಕ ರಾಜ್ಯದ ವಿಶ್ವ ಹಿಂದೂ ಪರಿಷತ್ತಿನ ಸಮಾವೇಶದಲ್ಲಿ ಪೇಜಾವರ ಸ್ವಾಮೀಜಿಗಳು ತಮ್ಮ ಭಾಷಣದಲ್ಲಿ ಕೆಲವು ವಿಚಾರ, ಗಂಭೀರವಾದ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲೂ ಸಹ ಅವರ ಭಾಷಣದಲ್ಲಿ ನಾವು ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯೋತ್ಸವವನ್ನು ಸಂಭ್ರಮಿಸ್ತಾ ಇದ್ದೇವೆ, ನಮಗೆ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿದೆಯಾ ಅನ್ನೋ ಒಂದು ಪ್ರಶ್ ಪ್ರಶ್ನೆಯನ್ನು ಸಹ ಅವ್ರು ಹಾಕಿರ್ತಕ್ಕಂಥದ್ದು ನೋಡಿದಾಗ ಅವರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನೋದು ನಾವೆಲ್ಲರೂ ಸಹ ನೋಡಬೇಕಾಗುತ್ತೆ. ಆದರೂ ಸಹ ಅದರಲ್ಲಿ ಮತ್ತೊಂದು ಸಹ ಹೇಳಿದ್ದಾರೆ, ಸ್ವತಂತ್ರ ಬರೋದಕ್ಕಿಂತ ಮೊದಲು ಈ ರಾಷ್ಟ್ರ ಹಿಂದೂ ರಾಷ್ಟ್ರವಾಗಿತ್ತು, ಸ್ವತಂತ್ರ ಬಂದ ನಂತರ ಜಾತ್ಯತೀತ ರಾಷ್ಟ್ರವಾಗಿದೆ. ಜಾತ್ಯತೀತ ರಾಷ್ಟ್ರವಾದ ನಂತರ ಯಾವ ರೀತಿಯಲ್ಲಿ ಸಂವಿಧಾನ ಅವರನ್ನು ಗೌರವ ಕಾಣ್ತಾ ಇದೆ ಅನ್ನೋದನ್ನು ಸಹ ಒಂದು ಪ್ರಶ್ನೆಯನ್ನು ಹಾಕಿರ್ತಕ್ಕಂಥದ್ದು ನೋಡಿದಾಗ, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿ ಸುಮಾರು ಐನೂರ ಎಂಬತ್ತು ರಾಜ ಮಹಾರಾಜರಿದ್ದರು. ಅದರಲ್ಲಿ ಕ್ಷತ್ರಿಯರು, ಬ್ರಾಹ್ಮಣರು, ಅಲ್ಪಸಂಖ್ಯಾತರು ಎಲ್ಲರೂ ಸಹ ರಾಜ ಮಹಾರಾಜರಿದ್ದಂಥ ಈ ದೇಶವನ್ನು ಒಂದು ಮಾಡಿ, ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಈ ದೇಶನ ಒಂದು ಮಾಡಿ ರಾಷ್ಟ್ರದ ಪರಿಕಲ್ಪನೆಯನ್ನು ಈ ಪ್ರಪಂಚಕ್ಕೆ ತೋರಿಸ್ಕೊಟ್ಟಂಥ ಕಾಂಗ್ರೆಸ್ ಪಕ್ಷ ಆ ಸಂದರ್ಭದಲ್ಲಿ ಬಹಳ ಮಹತ್ವವಾದ ಪವಿತ್ರವಾದ ಸಂವಿಧಾನವನ್ನು ಈ ರಾಷ್ಟ್ರಕ್ಕೆ ಕೊಟ್ಟಿದ್ದಾರೆ. ಸ್ವಾಮೀಜಿಗಳು ಮಾತಾಡೋ ಸಂದರ್ಭದಲ್ಲಿ ಅವರಿಗೆ ಗೌರವ ಸಿಗ್ತಕ್ಕಂಥ ಸಂವಿಧಾನ ಬೇಕು ಅಂತ ಹೇಳಿ ಪ್ರಸ್ತಾಪ ಮಾಡಿದ್ದಾರೆ. ಸಂ ನಮ್ಮ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಏನು ಸಂವಿಧಾನ ನಾಳೆ ಎಪ್ಪತ್ತೈದು ವರ್ಷಗಳ ಪೂರ್ಣ ಮಾಡಿ ಎಪ್ಪತ್ತಾರನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಯಾರೂ ಸಹ ಸಂವಿಧಾನದಿಂದ ಅತೀತರಲ್ಲ. ರಾಷ್ಟ್ರಪತಿಗಳು ಸಹ ಸಂವಿಧಾನದ ಮೇಲಿಲ್ಲ, ಅವರು ಸಹ ಅತೀತರಲ್ಲ ಸಂವಿಧಾನದಿಂದ. ಎಲ್ಲರೂ ಸಹ ಸಂವಿಧಾನದ ಅಡಿಯಲ್ಲಿ ನಾವು ಎಪ್ಪತ್ತೈದು ವರ್ಷಗಳ ಕಾಲ ಅನ್ಯೋನ್ಯವಾಗಿ ಬಾಳಿರ್ತಕ್ಕಂಥದ್ದು, ಅಭಿವೃದ್ಧಿಯನ್ನು ಸಹ ನಾವು ನೋಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸಂವಿಧಾನ ಅಂತಕ್ಕಂಥದ್ದು ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಪಂಗಡ, ಎಲ್ಲ ಭಾಷೆ ಎಲ್ಲವೂ ಸಹ ಗೌರವ ಕೊಟ್ಟಿರ್ತಕ್ಕಂಥ ಬಹಳ ಪವಿತ್ರವಾದ ಅತಿ ದೊಡ್ಡ ಸಂವಿಧಾನ ಮತ್ತು ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸಂವಿಧಾನ ಎಲ್ಲರನ್ನೂ ಸಹ ಗೌರವ ಕಾಣ್ತಾ ಇದೆ. ಸಂವಿಧಾನದ ಬಗ್ಗೆ ಏನಾದರೂ ನಂಬಿಕೆ ಇಲ್ದಿರ್ತಕ್ಕಂಥವ್ರು ಈಗಾಗಲೇ ಒಂದು ಕಡೆ ನಕ್ಸಲೈಟ್ ಇರ್ತಾರೆ, ಮತ್ತೊಂದು ಕಡೆ ಭಯೋತ್ಪಾದಕರು ಇರ್ತಾರೆ. ಸ್ವಾಮೀಜಿಗಳು ಸಂವಿಧಾನ ಬೇಡ ಅಂದಾಗ ನಾವು ಅವ್ರನ್ನ ಏನು ಕರಿಬೇಕು ಅನ್ನೋದು ನಮ್ಗೆ ಯಾರಿಗೂ ಸಹ ಗೊತ್ತಾಗ್ತಾ ಇಲ್ಲ.
ಸ್ವಾಮೀಜಿಗಳು ನೋಡಿದಾಗ ಸಂವಿಧಾನ ಬೇಡ ಅಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಬೇಡ, ಈ ಸಂವಿಧಾನದ ಪರ್ಯಾಯವಾಗಿ ಯಾವ ಸಂವಿಧಾನವನ್ನು ಕೊಡ್ತಾರೆ ಅನ್ನೋದು ಸಹ ಹೇಳಬೇಕು. ಆ ಯಾವ ಸಂವಿಧಾನ ಅಂತ ಹೇಳಿದರೆ ಮೊದಲು ಊಳಿಗಮಾನ ಪದ್ಧತಿ ಇತ್ತು, ಜಮೀನ್ದಾರಿ ಸ ವ್ಯವಸ್ಥೆ ಇತ್ತು ಮತ್ತು ಅಸ್ಪೃಶ್ಯತೆ ಇತ್ತು, ಸ ಸತಿಯೊಡೆಯ ಸತಿಯೊಡನೆ ಸಹಗಮನ ಅಂತೇಳಿ ಮಹಿಳೆಯರನ್ನ ಸರಿಯಾಗಿ ಕಾಣ್ತಾ ಇರಲಿಲ್ಲ. ಯಾವ ರೀತಿಯ ಸಂವಿಧಾನ ಬೇಕು ಅನ್ನೋದನ್ನು ಇವರು ಭಾಳ ಸ್ಪಷ್ಟವಾಗಿ ಬೇಕಾಗಿದೆ. ಸಂವಿಧಾನ ಬೇಕಾ ಅಥವಾ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮನುಸ್ಮೃತಿ ಬೇಕಾ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ಶಿಕ್ಷಣದಿಂದ ವಂಚಿತರಾಗಿದ್ದರು ಬಹು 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 ಸಮಾಜದವರು. ಆದ್ದರಿಂದ ಸ್ವಾಮೀಜಿಗಳು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಮತ್ತು ಈ ಸಂವಿಧಾನದ ಮೇಲೆ ಏನಾದರೂ ನಂಬಿಕೆ ಇಲ್ಲ, ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ ಅಂದರೆ ಯಾರೂ ಸಹ ಈ ದೇಶದಲ್ಲಿ ಇರಲಿಕ್ಕೆ ಅರ್ಹರಲ್ಲ. ಸಂವಿಧಾನ ಬಂದ, ಸ್ವಾತಂತ್ರ್ಯ ಬಂದ ನಂತರ ಎಲ್ಲರೂ ಸಹ ಸಂವಿಧಾನದ ಅಡಿಯಲ್ಲಿ ಆರೋಗ್ಯ, ಶಿಕ್ಷಣ, ಉದ್ಯೋಗ ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ಎಲ್ಲರೂ ಸಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಎಪ್ಪತ್ತೈದು ವರ್ಷ ಆಗುವ ಸಂದ ಸ ಪರಿಸ್ಥಿತಿಯಲ್ಲಿ ಇವ್ರು ಹೇಳಿದಾಗ ಇವರು ಯಾವುದೋ ಪಕ್ಷದ ಅಥವಾ ಸಂಘಟನೆಯ ಗುಪ್ತ ಕಾರ್ಯಸೂಚಿಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಅನ್ನೋದನ್ನ ನಾವು ನೋಡ್ಬೋದು. ನಾವು ಗೌರವಿಸುವ ಸಂವಿಧಾನ ಬರಲಿ ಅಂತ ಹೇಳ್ತಕ್ಕಂಥವ್ರು ಇವರು ಯಾವ ಸಂವಿಧಾನವನ್ನು ಗೌರವಿಸ್ತಾ ಇದ್ದಾರೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಬೇಕು. ಇವರು ಸಂವಿಧಾನ ಏನು, ನಾಳೆ ಎಪ್ಪತ್ತೈದು ವರ್ಷ ಆಗ್ತಾ ಇದೆ, ಇವರು ಬಹಳ ಸ್ಪಷ್ಟವಾಗಿ ಹೇಳಬೇಕು. ನಮ್ಮನ್ನು ಗೌರವಿಸುವ ಸಂವಿಧಾನ ಬರಬೇಕು ಅಂತ ಹೇಳಿ ಬರಲಿ ಅಂತ ಏನು ಆಶಯ ಮಾಡಿದ್ದಾರೆ, ಆ ಸಂವಿಧಾನ ಏನು ಅಂತ ಹೇಳಿ ನಾಳೆ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ಇಲ್ಲಾಂದ್ರೆ ಇವರು ಸಂವಿಧಾನದ ವಿರೋಧಿಗಳು ಅಂತೇಳಿ ನಾವೆಲ್ಲರೂ ಸಹ ಭಾವಿಸಬೇಕಾಗುತ್ತೆ. ಆದ್ರಿಂದ ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಇತ್ತೀಚೆಗೆ ನಾನು ಮಾಡಿದಂಥ ಒಂದು ಹೇಳಿಕೆಗೆ ಬಹಳ ಸ್ಪಷ್ಟವಾಗಿ ಸ್ವಾಮೀಜಿಗಳ ಹೇಳಿಕೆಗಳನ್ನು ಅವರು ಬೆಂಬಲವನ್ನು ನೀಡಿದರು. ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ, ಸ್ವಾಮೀಜಿಗಳ ನಿಲುವಿಗೆ ಅವ್ರಿಗೆ ಬೆಂಬಲ ಇದೆಯಾ ಇಲ್ವಾ, ಈ ಸಂವಿಧಾನದಲ್ಲಿ ಅವ್ರಿಗೆ ನಂಬಿಕೆ ಇದೆಯಾ ಇಲ್ವಾ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಮತ್ತು ಭಾರತೀಯ ಜನತಾ ಪಾರ್ಟಿಯ ನಾಯಕರು ಹೇಳಬೇಕಾಗುತ್ತೆ. ಆದ್ರಿಂದ ಸಂವಿಧಾನಕ್ಕೆ ಅವಹೇಳನ ಮಾಡ್ತಕ್ಕಂಥದ್ದು, ಅದರ ಮೇಲೆ ಗೌರವ ಇರ ಇರ್ತಕ್ ಇಲ್ಲದೆ ಇರ್ತಕ್ಕಂಥವ್ರು ಈ ರಾಷ್ಟ್ರದಲ್ಲಿ ಇರಲಿಕ್ಕೆ ಅರ್ಹರಲ್ಲ. ಸಂವಿಧಾನ ಯಾವುದೋ ಒಂದು ಸಂಘ ಸಂಸ್ಥೆಗಳಲ್ಲಿ ಕೂತ್ಕೊಂಡು ಮಾಡಿರ್ತಕ್ಕಂಥದ್ದಲ್ಲ. ಸುಮಾರು ಅರವತ್ತೈದು ಎಪ್ಪತ್ತು ವರ್ಷಗಳ ಕಾಲ ನೂರ ಸಾವಿರದ ಎಂಟುನೂರ ಐವತ್ತೇಳನೇ ಇಸ್ವಿಯ ನಂತರ ಸ್ವತಂತ್ರ ಹೋರಾಟದಲ್ಲಿ ನಿರಂತರವಾಗಿ ಹೋರಾಟದ ಮೂಲಕ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ, ಎಲ್ಲ ಪಟ್ಟಭದ್ರ ಇತರ ಶಕ್ತಿಗಳ ವಿರುದ್ಧ ಹೋರಾಟ ಮಾಡಿ ಸಂವಿಧಾನವನ್ನು ರಚನೆಯನ್ನು ರಚನೆ ಮಾಡಿ ನಮಗೆ ನಾವೇ ಅರ್ಪಿಸ್ಕೊಂಡಿರ್ತಕ್ಕಂಥದ್ದು ಸಂವಿಧಾನ. ಅದು ಸರಿ ಇಲ್ಲ ಅಂತ ಹೇಳಿದವರು ಅದರ ಈ ದೇಶದಲ್ಲಿ ಇರ್ಲಿಕ್ಕೆ ಅರ್ಹರಲ್ಲ ಅನ್ನೋದು ನನ್ನ ಭಾವನೆ. ಭಾರತೀಯ ಜನತಾ ಪಾರ್ಟಿಯು ಕೂಡ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ ಸಂವಿಧಾನದ ಮೇಲೆ ಅವ್ರಿಗೆ ನಂಬಿಕೆ ಇದೆಯಾ ಇಲ್ವಾ ಅಂತ. ಏನೋ ಪ್ರಶ್ನೆ ಇದ್ರೆ ಕೇಳಿ ಹೇಳ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.